Surprise ಕೊಡಬೇಕು. ರೆಡಿ ಮಾಡಿದ್ದೀನಿ, ಮಾಡೋಕ್ಕೊಳಗೆ ಹೇಳ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇನ್ನೇನು ಆಲ್ಮೋಸ್ಟ್ ಆಗೋಯ್ತು. Feb14 ನನ್ನ ವೈಫ್ಗೆ Surprise ಕೊಡಬೇಕು ಅಂತ ಇನ್ಸ್ಟಾಮಾರ್ಟಿಂದ ಸ್ಮಾಲ್ ಪ್ಯಾಕೇಜ್ ತರಿಸಿದ್ದೀನಿ. ಅದು ರೆಡಿ ಮಾಡ್ತೀನಿ ಇವಾಗ. ಅದೇ ಅವಳಿಗೆ ಈ ಥರ ಸರ್ಪ್ರೈಸ್ ಯಾವಾಗೂ ಕೊಟ್ಟಿಲ್ಲ. 4 ವರ್ಷ ಆಯ್ತು ಇವಾಗ ಮದುವೆ ಆಗಿ. ಇದೇ ಫಸ್ಟ್ ಟೈಮು ಕೊಡ್ತಾ ಇರೋದು. ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ಜಸ್ಟ್ ಸ್ಮಾಲ್ gift ಕೊಡೋಣ ಅನ್ನಿಸ್ತು. ಅದನ್ನ ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸಿಲ್ವರ್ ರಿಂಗ್ ಬುಕ್ ಮಾಡಿದ್ದೀನಿ ಅಂತ. ಸೊ ಅದು ಮಾಡೋಕ್ಕೋಸ್ಕರ ಅದು ಜಸ್ಟ್ gift ರ್ಯಾಪಲ್ಲಿ ಕೊಟ್ಟರೆ ಚೆನ್ನಾಗಿ ಅನಿಸಲ್ಲ ಅಂತ ಸೊ ಈ ಥರ ಒಂದು ರೋಸ್ನ ಬುಕ್ ಮಾಡಿದ್ದೀನಿ. ಸೊ ಇವಾಗ ಹೇಗೆ ಅಂದರೆ ಇದು ಈ ಥರ ಇರುತ್ತೆ. ಸೊ ಇದು ಒಂದು ರೀತಿ ರೋಸ್ ಕೊಟ್ಟಿರೋ ಥರನೂ ಆಗಬೇಕು ಮತ್ತು ಅವಳಿಗೆ ರಿಂಗ್ ಕೊಟ್ಟಿರೋ ಥರನೂ ಆಗಬೇಕು. ಸೊ ಇದು ಈ ಥರ ಓಪನ್ ಆಗುತ್ತೆ, ನೋಡ್ಬೋದು ನೀವು. ಸೊ ಇದರೊಳಗಡೆ ರಿಂಗ್ ಇಟ್ಕೊಬಿಟ್ಟು ಕೊಡ್ತೀನಿ. ಅದಕ್ಕಂತಲೇ ಈ ರೋಸ್ನ ತರಿಸಿದ್ದೀನಿ. ನಿಮಗೆ ಇದು ರೋಸು ಐಡಿಯಾ ಇಷ್ಟ ಆದರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಈ ಥರ ರೋಸ್ ಇದೆ ನೋಡಿ. ಇದನ್ನ ಕರೆಕ್ಟಾಗಿ ಟೈಟ್ ಮಾಡ್ತೀನಿ ಇವಾಗ. ಮತ್ತು ಸ್ವಲ್ಪ ಸರ್ಪ್ರೈಸ್ ಚೆನ್ನಾಗಿರಲಿ ಅಂತ ಸ್ವಲ್ಪ ಬಲೂನ್ ತರಿಸಿದ್ದೀನಿ. ಆಯಿತಾ? ಇದು ಈ ಥರ ಬರುತ್ತೆ. ಇದನ್ನ ಊದಿದರೆ, ಅಂದರೆ ಇದು ಸಿಂಗಲ್ಲು, ನೀವು ನೋಡ್ಬೋದು, ಅದು ಉಲ್ಟಾ ಕಾಣಿಸ್ತದೆ ನಿಮಗೆ. I love you ಅಂತ ರಿಟರ್ನ್ ಇರುತ್ತೆ. ಪ್ಲಾಸ್ಟಿಕ್ ಬಲೂನ್ ತರಿಸಿದ್ದೀನಿ. ಇದರಲ್ಲಿ I love you ಅಂತ ಇದೆ. ಇದನ್ನ ಎರಡು ತರಿಸಿದ್ದೀನಿ. ಸೊ ಇದನ್ನ ಬ್ಲೋ ಮಾಡ್ಬೋದು ನೀವು, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಓಪ್ನಿಂಗ್ ಇದೆ. ಸೊ ಇದನ್ನ ಇಲ್ಲಿಂದ ಬ್ಲೋ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬ್ಲೋ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಎರಡು ಬಲೂನ ರೆಡಿ ಮಾಡಿದ್ದೀನಿ.
ಸೊ ಇದನ್ನ ಅವಳಿಗೆ ಸರ್ಪ್ರೈಸ್ ಥರ ತೋರಿಸ್ತೀನಿ. ಆಮೇಲೆ ಅವಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಇದು ಹೆಂಗಿದ್ರು ಸ್ಮಾಲ್ gift ಅಂತ ಜಸ್ಟ್ ಇವಾಗ ಎರಡು ಚಾಕ್ಲೇಟ್ ತರಿಸಿದ್ದೀನಿ ಅಂತ ಸ್ಮಾಲ್ ಗಿಫ್ಟಾಗಿ ಇದನ್ನ ಚಾಕ್ಲೇಟು ಮತ್ತು ಈ ಬಲೂನು ನೋಡ್ತಾ ಇದ್ದೀರಲ್ಲ, ಈ ಥರ ಬಲೂನು ಮತ್ತು ಒಂದು ಸಿಲ್ವರ್ ರಿಂಗು ಅವಳ ಕಡೆನೇ ಓಪನ್ ಮಾಡಿಸ್ತೀನಿ ಅಂತ ಕೊಡಬೇಕು ಅಂತ ಹೇಳಿದ್ದೀನಿ. ಸೊ ಸಾರಿ, ಈ ಸಿಲ್ವರ್ ರಿಂಗ್ನ ಅವಳ ಕಡೆ ಓಪನ್ ಮಾಡಿಸಲ್ಲ, ಇವಾಗ ಇದು ನಾನೇ ಓಪನ್ ಮಾಡ್ತೀನಿ. ಓಪನ್ ಮಾಡಿಬಿಟ್ಟು ಈ ರೋಸಲ್ಲಿ ಇಡ್ತೀನಿ. ರೋಸಲ್ಲಿ ಇಟ್ಬಿಟ್ಟು ಒಂಥರ ಪ್ರಪೋಸ್ ಮಾಡೋ ಥರ ಕೊಡ್ತೀನಿ ಅವಳಿಗೆ. ಇದನ್ನ ಓಪನ್ ಮಾಡಿಬಿಟ್ಟು ಸರ್ಪ್ರೈಸ್ ಥರ ತೋರ್ಸೋಕ್ಕೋಸ್ಕರ. ನೋಡಿ, ನಾನು ಆರ್ಡ್ರ್ ಮಾಡಿರೋದು ಇವಾಗ ಸ್ಮಾಲ್ ರಿಂಗ್ ಥರ. ನೋಡಿ, ಇದು ನೋಡಿ ರಿಂಗ್ ನಾನು ಮಾಡಿರೋದು. ಇದು ಪ್ಯೂರ್ ಸಿಲ್ವರು 955 ಗೋಲ್ಡ್ ಪ್ಲೇಟೆಡು. ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನ. ಸೊ ಇದು ಜಸ್ಟ್ ಸ್ಮಾಲ್ ಸರ್ಪ್ರೈಸು. ಸೊ ಇದು ಆ ರೋಸ್ ಒಳಗಡೆ ಇಟ್ಬಿಟ್ಟು ಅವಳಿಗೆ ಕೊಡ್ತೀನಿ. ಇದರಲ್ಲಿ ಇವಾಗ ರಿಂಗ್ ಸೇರಿಸಿದ್ದೀನಿ, ನೀವು ನೋಡ್ಬೋದು, ಒಳಗಡೆ ಕಾಣಿಸ್ತಿದೆ ನೋಡಿ, ಆಯಿತಾ. ಸೊ ಇದನ್ನ ಇವಾಗ ಅವಳಿಗೆ ಸರ್ಪ್ರೈಸ್ ಥರ ಕೊಡ್ತೀನಿ. ಫುಲ್ ಪ್ಯಾಕ್ ಆಗಿದೆ. ಸೊ ಇದನ್ನ ಓಪನ್ ಮಾಡೋಕ್ಕೆ ಅವಳಿಗೆ ಹೇಳ್ತೀನಿ, ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ, ಆಯಿತಾ. ಹೋಗ್ತಾ ಇದ್ದೀನಿ ಸರ್ಪ್ರೈಸ್ ಕೊಡೋಕ್ಕೋಸ್ಕರ. ಅವಳು ನೋಡಿ ಮಲಗಿಬಿಟ್ಟಿದ್ದಾಳೆ. ದೀಪ, ಒಂದು ನಿಮಿಷ ಎದ್ದೇಳು. ಹಾಂ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಏನು ಫುಲ್ ನಿದ್ದೆ ಹೊಡೆದ್ಬಿಟ್ಟಿದ್ದೆ ಆಲ್ರೆಡಿ.
Thank you.
ಹೇಗಿದೆ ಅದು?
ಚೆನ್ನಾಗಿದೆ. ಇದು ಯಾವಾಗ ಬುಕ್ ಮಾಡ್ದಿ?
ಗೊತ್ತಲ್ಲ, ಇವಾಗ 30 ಮಿನಿಟ್ಸಲ್ಲಿ 20 ಮಿನಿಟ್ಸಲ್ಲಿ ಬಂದುಬಿಡುತ್ತೆ ಏನಾದ್ರು ಆರ್ಡ್ರ್ ಮಾಡಿದರೆ.
ಹ್ಞೂ
ಸೊ ಈಗ ಏನಾದರೂ ಒಂದು ಸರ್ಪ್ರೈಸ್ ಥರ ಇರಬೇಕಲ್ವಾ, ಒಂದು ಚಿಕ್ಕದು gift ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಆಯಿತಾ Deepa?
ಹ್ಞೂ.
I love you.
Thank you.
ಅದು ಬರೀ ರೋಸ್ ಅಲ್ಲ, ಅದನ್ನ ಓಪನ್ ಮಾಡೋ ಒಂದು ನಿಮಿಷ.
Wow, ಸಖತ್ತಾಗೈತೆ. ಎಲ್ಲಿ?
ಓಪನ್ ಮಾಡು.
ವಾವ್,
ಹಿಂಗೆ ಒಂದು ಸಿಲ್ವರ್ ರಿಂಗ್ ಇರಲಿ ಅಂತ ನಾನು ನಿನಗೆ
ಫೋಟೋ ಹೇಳಿ.
ಇವಾಗ ಇದನ್ನ ಚಿಕ್ಕ gift ಅಂತ ಅನ್ಕೋ, ಆಯಿತಾ?
ಹ್ಞೂ, Okay, thank you.
ಇದು ಸಿಲ್ವರ್ ರಿಂಗು
ಓ, ಚೆನ್ನಾಗೈತೆ.
ವಿತ್ ಗೋಲ್ಡ್ ಪ್ಲೇಟೆಡು, 955.
ಹ್ಞೂ
ಚೆನ್ನಾಗಿದೆ ಅಂತ ಬುಕ್ ಮಾಡಿದ್ದೆ.
ಹಾಂ ಹಾಂ,
ನಿನಗೆ ಇಷ್ಟ ಆಗ್ಬೋದು, ಯಾಕಂದರೆ ನೀನು ಸ್ವಲ್ಪ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡು ಎಲ್ಲಾದರೂ ಆಚೆ ಹೋಗ್ಬೇಕಾದ್ರೆ ಇದನ್ನ ಯೂಸ್ ಮಾಡ್ಬೋದು.
ಚೆನ್ನಾಗೈತೆ. ಹ್ಞೂ, ಒಂದು ಸೆಕೆಂಡ್.
ನೀನು ಸ್ವಲ್ಪ ಸಣ್ಣ ಆದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನೀನು ಡುಮ್ಮಿ ದೀಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಜಾಸ್ತಿ ಮಾತಾಡಕತ್ತಿಲ್ಲ? ಒಂದು ನಿಮಿಷ ಹಾಕ್ಕೊಳ್ತೀನಿ.
ನಿನಗೆ ಯಾವ್ದು ಬೆಳ್ಳಗೂ ಆಗ್ತಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇದೆ, ಡುಮ್ಮಿ ದೀಪ ಆಗಿದೆಯಾ ಅಂತ.
ಹ್ಞೂ,
ಓ, ಆದರೂ ಸೆಟ್ ಆಗ್ತಿದೆ. ಓ, ಸಖತ್ತಾಗಿ ಬಂದಿದೆ.
ಹೌದಾ?
ಓಕೆ, ಆಮೇಲೆ ಬರೀ ಇದಿಷ್ಟೇ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಆಯಿತಾ?
ಹ್ಞೂ ಹ್ಞೂ. ತಮ್ಮ ನಿನಗೂ ಒಂದು ಸ್ವಲ್ಪ ತೋರಿಸ್ತು.
ಬೇಡ ಬೇಡ, ನಾನು ಆಲ್ರೆಡಿ ತೋರಿಸ್ಕೊಂಡು ಮಾತಾಡಿದ್ದೀನಿ.
ಚೆನ್ನಾಗೈತೆ. ಇದು ಫೋಟೋ ಇಡಿ,
ಸೊ ಸ್ವಲ್ಪ ಇರಲಿ, ನೈಟು ಮಲ್ಗೋಕ್ಕೂ ಮುಂಚೆ ಬಾಯಿ ಸಿಹಿ ಮಾಡ್ಕೊಂಡು ಮಲ್ಕೊಂಬಿಡು.
ಇದು ಫೋಟೋ ಇಡಿ. ಹ್ಞೂ
ಇದೇ ಥರ ನಮ್ಮದು ಇಬ್ಬರದು ಲೈಫ್ ಜರ್ನಿ ಸ್ವೀಟ್ ಸ್ವೀಟಾಗಿರಲಿ ಅಂತ.
ಹ್ಞೂ. Thank you.
ನನಗೆ ಗೊತ್ತು ನೀನು ಸ್ವಲ್ಪ ತಿನ್ನಲ್ಲ ಅಂತ, ನೀನು ಚಾಕ್ಲೇಟ್ ಕಳ್ಳಿ ಅಂತಲೂ ಗೊತ್ತು.
ಹ್ಞೂ, thank you.
ಎರಡೂ ತಿನ್ನಬೇಡ, ಸದ್ಯಕ್ಕೆ ಒಂದು ತಿನ್ನು ಇವಾಗ,
ಹ್ಞೂ, ಈಗ ಒಂದು ಹಿಡಿ ಫೋಟೋ.
ನಾಳೆಗೆ ಇಟ್ಕೋ.
ಏನದು?
ಇದು ನೋಡಿ, ಸೆಂಟ್ರಿಗೆ ಇಟ್ಕೋ. ಹೇಗಿದೆ ಸರ್ಪ್ರೈಸ್?
Thank you, ಚೆನ್ನಾಗಿದೆ.
ಇದನ್ನು ಇಷ್ಟ ಆಯಿತು ನನಗೆ.
ಅಂದರೆ ದೊಡ್ಡ gift ಬೇಡವಾ? ಹಾಂ,
ಏನು gift ಬೇಕು ಬೇಕು.
ಈ ಸಣ್ಣದ್ರಲ್ಲೇ ಖುಷಿ ಪಡ್ಬೇಕು ಯಾವಾಗಲೂ.
ಹೌದೌದು.
ಏನು gift ಎಕ್ಸ್ಪೆಕ್ಟ್ ಮಾಡ್ತಿದ್ದೀಯಾ ನೀನು? ಏನು gift ಎಕ್ಸ್ಪೆಕ್ಟ್ ಮಾಡ್ತಿದ್ದೀಯಾ?
ಏನಂದ್ರೆ
ಏನು gift ಎಕ್ಸ್ಪೆಕ್ಟ್ ಮಾಡ್ತಿದ್ದೀಯಾ?
ಗೊತ್ತಿಲ್ಲ ಏನು ಕೊಡಿಸ್ತೀಯ ಅಂತ.
ಆಯಿತು, 21st ತನಕ ವೇಟ್ ಮಾಡು.
ಯಾಕೆ 21st ತನಕ?
ಅದು ನಾನು ಒಬ್ಬರ ಹತ್ರ ಮಾತಾಡಿದ್ದೀನಿ, ಅದು 21ಸ್ಟಿಗೆ ಏನೋ ಚೆನ್ನಾಗಿರೋದೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ 21ಸ್ಟಿಗೆ ಗೊತ್ತಲ್ಲ, ಹೋಗಿ ತೊಗೊಂಬರ್ತೀನಿ.
ಹ್ಞೂ ಹ್ಞೂ ಸರಿ ಆಯಿತು, ನೋಡೋಣ ಏನು ಬರುತ್ತೆ ಅಂತ. ನನಗೂ ಗೊತ್ತಿಲ್ಲ ಗೈಸ್ ಏನು ಬರುತ್ತೆ ಅಂತ. ಇಷ್ಟು ನನಗೆ ಗೊತ್ತಿಲ್ದಿರೋ ಹಾಗೆ ಮಾಡಿರೋದು ಅಂತಂದರೆ ಇದೇ ಫಸ್ಟ್ ಟೈಮು. ಒಂದು ಎರಡು ಟೈಮ್ ಮಾಡಿರ್ಬೋದು, ಒಂದು ನನ್ನ ಬರ್ತ್ಡೇಗೆ, ಇದೊಂದು ಇಷ್ಟು ಇದೊಂದು ಟೈಮ್ ಮಾಡಿದ್ದಾರೆ. ಈ ರಿಂಗು ವಿತೌಟ್ ನೋಯಿಂಗ್ ತೊಗೊಂಡು ಬಂದಿರೋದು ದೊಡ್ಡದು ಗ್ರೇಟ್ ಅಂತಲೇ ಅನ್ಕೋಬೋದು.
<laughs> ಯಾಕೆ
ಗ್ರೇಟ್ ಅಂತಲೇ ಅಂತ ಅನ್ಕೋಬೋದು. ಚೆನ್ನಾಗಿದೆ ರಿಂಗು, ಸಖತ್ತಾಗಿದೆ, ನಂಗೆ ಇಷ್ಟ ಆಯಿತು, ಚೆನ್ನಾಗಿದೆ.
ತೋರ್ಸೋರಿಗೆ.
ಇದು ನನ್ನ ಬರ್ತ್ಡೇದು, ಇದು ಇವಾಗ ವ್ಯಾಲೆಂಟೈನ್ಸ್ ಡೇಗೆ ಕೊಟ್ಟಿರೋದು. ಚೆನ್ನಾಗಿದೆ, thank you. So friends, ನಾನು ನಿದ್ದೆ ಮಾಡ್ತಾಯಿದ್ದೆ. ಇವಾಗ ಬಂದುಬಿಟ್ಟು surprise Valentine's Day surprise gift ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತಿದು, ಸಖತ್ತಾಗಿದೆ. ಹಾಗೆ ನನಗೆ ಗೊತ್ತಿಲ್ದಿರೋ ಹಾಗೆ ಇದೇ ಫಸ್ಟ್ ಟೈಮ್ ಇವರು ನನಗೆ gift ಕೊಟ್ಟಿರೋದು. ನನಗೆ ಒಂದೆರಡು ಟೈಮ್ ಅನಿಸುತ್ತೆ ವಿತೌಟ್ ಗೊತ್ತಿಲ್ದಿರೋ ಹಾಗೆ ನನಗೆ gift ಮಾಡಿರೋದು. ನನ್ನ ಹಸ್ಬೆಂಡ್ ಆ ರೀತಿ ಇಲ್ಲ, ಲೈಕ್ ಹಂಗೆ ಹೋಗಿ ನನಗೆ ಗೊತ್ತಿಲ್ದಿರೋ ಹಾಗೆ ತೊಗೊಂಡು ಬರೋ ಅಂಥ ಪರ್ಸನ್ ಅಲ್ಲ ನನಗನ್ಸೋ ಮಟ್ಟಿಗೆ. ಬಟ್ ಏನೋ ಧೈರ್ಯ ಮಾಡಿದ್ದಾರೆ, ಇದು ಜಸ್ಟ್ ಸಿಲ್ವರ್ ಅಲ್ವಾ, ಅದಕ್ಕೋಸ್ಕರ. ನೆಕ್ಸ್ಟು ಏನಾದರೂ gift, ಅದೇ ಹೇಳಿದ್ನಲ್ವ, ಏನೋ ಹೇಳ್ತಾ ಇದ್ದಾರೆ 21ಸ್ಟ್ಗೆ ಅಂತ. ನೋಡೋಣ ಏನು gift ಕೊಡ್ತಾರೆ ಏನು ಅಂತ. ನನಗೂ ಗೊತ್ತಿಲ್ಲ, ನನಗೂ ಕ್ಯೂರಿಯಸ್ ಇದೆ. ಅವತ್ತು ಹೇಳ್ತೀನಿ ಏನು gift ಕೊಡ್ಬೋದು, ಏನು gift ಕೊಟ್ಟಿದ್ದಾರೆ ಅಂತ.
ಸೊ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಚೆನ್ನಾಗಿತ್ತು ನಂದು Valentine's Day gift. Valentine's Day ಮದುವೆ ಆಗಿರೋ ವರ್ಷ ಅಲ್ಲ ಸಂತು ನಾವು ಮಾಡಿದ್ದು ಫಸ್ಟ್ ವರ್ಷ.
ಹೌದು.
ಫಸ್ಟು ವ್ಯಾಲೆಂಟೈನ್ಸ್ ಡೇ ಮದುವೆ ಆಗಿರೋ ವರ್ಷ ಬಂದಿರುವಾಗ ನನಗೆ ಗೋಲ್ಡ್ gift ಮಾಡಿದ್ದು.
ಹೌದು, ಯಾಕಂದರೆ ನವೆಂಬರ್ 21 ನಾವು ಮದುವೆ ಆಗಿದ್ದು. ಅದಾಗಿ 4 ತಿಂಗಳಿಗೆ ವ್ಯಾಲೆಂಟೈನ್ಸ್.
ವ್ಯಾಲೆಂಟೈನ್ಸ್ ಡೇ ಬಂದಿತ್ತು.
3 ತಿಂಗಳು.
ಆವಾಗ ಬಂದಿತ್ತು ಫ್ರೆಂಡ್ಸ್, ಆವಾಗ ಮಾಡಿದರು. ಅದಾಗಿದ್ಮೇಲೆ ಮನೆ ಕಟ್ಟೋದು, ಫ್ಯಾಮಿಲಿ ಈ ಥರ ಬ್ಯುಸಿ ಆಗಿಬಿಟ್ವಿ. ಸಾಕು.
ತಿನ್ನು ತಿನ್ನು, ಸ್ವೀಟಾಗಿರಲಿ.
ಈ ಥರ ಬ್ಯುಸಿ ಆದ್ವಿ. ಜಸ್ಟ್ ಊಟಕ್ಕೆ ಲೈಕ್ ಔಟ್ಸೈಡ್ ಹೋಗ್ಬಿಟ್ಟು ಊಟ ತಿನ್ಕೊಂಡು ಬರ್ತಾಯಿದ್ವಿ. ಅದು ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ.
ರೆಸಾರ್ಟ್ ಹೋಗಿದ್ದು ವ್ಯಾಲೆಂಟೈನ್ಸ್ ಡೇ.
ರೆಸಾರ್ಟಿಗೆ ಹೋಗಿದ್ವಿ, ಆದರೆ ವ್ಯಾಲೆಂಟೈನ್ಸ್ ಡೇ ರೆಸಾರ್ಟಿಗೆ ಹೋಗಿಬಿಟ್ಟು ಬಂದಿದ್ವಿ. ಅದಾಗಿದ್ಮೇಲೆ ಸಾಕು ಸಾಕು. ಅದಾಗಿದ್ಮೇಲೆ ಮತ್ತೆ ನಾವು ಈ ರೀತಿ ವ್ಯಾಲೆಂಟೈನ್ಸ್ ಡೇ ಆಚರಣೆ ಮಾಡ್ಕೊಂಡಿರಲಿಲ್ಲ. ಇದು ಆಫ್ಟರ್ ಇದು 4 ಇಯರ್ಸ್ ಆಯ್ತಲ್ಲ. ಆಫ್ಟರ್ 4 ಇಯರ್ಸ್ ಆಗಿದ್ಮೇಲೆ ಪುನಃ ಮತ್ತೆ ಮಾಡ್ಕೊಳ್ತಾ ಇದ್ದೀವಿ. ಇದೊಂಥರ ಸರ್ಪ್ರೈಸ್ ಚೆನ್ನಾಗಿತ್ತು ನನಗೆ ವ್ಯಾಲೆಂಟೈನ್ಸ್ ಡೇ. ನಾಳೆ ಎಲ್ಲಿಗೆ ಪ್ಲ್ಯಾನು? ಹೋಟೆಲ್ಗ, ಎಲ್ಲಿಗೆ, ಔಟ್ಸೈಡಾ?
ಹಾಂ,
ನಾಳೆ ಎಲ್ಲಿಗೆ ಪ್ಲ್ಯಾನು?
ನೋಡೋಣ.
ಇಲ್ಲೇ ಔಟ್ಸೈಡಾ, ಹೇಗೆ ಏನು?
ನೋಡೋಣ, ಪ್ಲ್ಯಾನ್ ಮಾಡೋಣ, ಡಿಸೈಡ್ ಮಾಡೋಣ.
ಸೊ ಫ್ರೆಂಡ್ಸ್, ನಾಳೆ ಡಿಸೈಡ್ ಮಾಡಿಬಿಟ್ಟು ಹೊರಗಡೆ ಹೋಗೋದಿದ್ದರೆ ಹೊರಗಡೆ ಹೋಗ್ಬಿಟ್ಟು ಲೈಕ್ ಡಿನ್ನರು ಇಲ್ಲ ಲಂಚ್ ಈ ಥರ ಪಾರ್ಟಿಗೆ ಹೋಗ್ಬಿಟ್ಟು ಬರ್ತೀವಿ. ನೋಡೋಣ ಫ್ರೆಂಡ್ಸ್, ನಾಳೆ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ. Thank you, thank you for gifting me. So friends, seriously ನನಗೆ ಗೊತ್ತಿರಲಿಲ್ಲ ಈ ಥರ ಸರ್ಪ್ರೈಸ್ ನನ್ನ ಹಸ್ಬೆಂಡ್ ನನಗೆ ಮಾಡ್ತಾರೆ ಅಂತ. ತುಂಬಾ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಲೈಕ್ ಇದು gift ಮಾಡಿರೋದು ನೋಡ್ಬೋದು, ತುಂಬಾ ಕ್ಯೂಟಾಗಿ, ಚಿಕ್ಕದಾಗಿ ಕ್ಯೂಟಾಗಿದೆ. ನನಗೆ ತುಂಬಾ ವಂಕಿ ರಿಂಗು ಲಾಸ್ಟ್ ಟೈಮ್ ನೀವು ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ, ವಂಕಿ ರಿಂಗ್ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಆದರೆ ಡೈಮಂಡ್ ಫಿನಿಶ್ ಬರುತ್ತಲ್ವ, ಆ ರೀತಿ ಇಷ್ಟ ಇತ್ತು ನನಗೆ. ಬಟ್ ನನ್ನ ಜಾತಕದ ಪ್ರಕಾರ ಡೈಮಂಡ್ ನನಗೆ ಹಾಗೆ ಬರಲ್ಲ ಅಂತ ಗೊತ್ತಾಗಿರೋದಕ್ಕೆ ನಾನು ತೊಗೊಂಡಿಲ್ಲ.
ಸೊ ಇಲ್ಲ ಕ್ಯಾರೆಟ್ ಲೈನಲ್ಲಿ ಆದರೂ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅಲ್ಲೂ ಲೈಕ್ ಇನ್ನೂ ಭಯ ಪಡ್ತಾಯಿದ್ದೀನಿ ನಾನು, ತೊಗೊಳ್ಳಾ ಬೇಡವಾ ಅಂತ. ಸೊ ಫೈನಲಾಗಿ ನನ್ನ ಹಸ್ಬೆಂಡ್ ಈ ರೀತಿ ರಿಂಗ್ ತೊಗೊಂಡು ಬಂದು ಕೊಟ್ಟಿದ್ದು ನನಗಂತೂ ತುಂಬಾ ತುಂಬಾ ಖುಷಿ ಆಗೋಯಿತು. ಸೀರಿಯಸ್ಲಿ ನನಗೆ ಒಂಚೂರು ಕ್ಲೂ ಇರಲಿಲ್ಲ ಇವರು ಈ ರೀತಿ gift ಸರ್ಪ್ರೈಸ್, ಈ ರೀತಿ ಸರ್ಪ್ರೈಸ್ ಮಾಡ್ತಾರೆ ನನ್ನ ಹಸ್ಬೆಂಡ್ ನನಗೆ ಅಂತ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಸೊ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ನಿಮ್ಮೊಂದು ಕಾಮೆಂಟ್ಗೋಸ್ಕರ ನನಗೆ ಕಾಯ್ತಾ ಇರ್ತೀನಿ. ಹಾಗೆ ಒಂದು ಸ್ಪೆಷಲ್ ಕೂಡ ನಿಮ್ಮ ಕಮೆಂಟ್ಸ್ ಕೂಡ ನನಗೆ. ಸೊ ಇಷ್ಟ ಆಗಿತ್ತು ನನ್ನ ವ್ಯಾಲೆಂಟೈನ್ಸ್ ಡೇ ವಿಡಿಯೋ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.